ದಯಮಾಡಿ ಅಶ್ವಥ್ ನಾರಾಯಣ ಅವರು, ಎಜುಕೇಷನ್ ಮಿನಿಸ್ಟ್ರು, ಸ್ವಲ್ಪ ಉದಾರ ಮನೋಭಾವದಿಂದ ಅವರನ್ನು ಪರ್ಮನೆಂಟ್ ಮಾಡ್ಕೊಳ್ತಾರೆ. ಹೆಂಗೋ ಲೆಕ್ಚರರ್ಸ್ ಬೇಕೇ ಬೇಕಲ್ಲ, ಖಾಲಿ ಇಟ್ಕೊಳ್ಳೋಕ್ಕಾಗಲ್ಲ. ಖಾಲಿ ಇದ್ದರೆ ಖಾಲಿ ಇಟ್ಕೊಳ್ಳೋಕ್ಕಾಗಲ್ಲ. ಅದಕ್ಕೋಸ್ಕರವಾಗಿ ಅವ್ರನ್ನ ಪರ್ಮನೆಂಟ್ ಮಾಡ್ಕೊಂಡ್ರೆ ಅವ್ರಿಗೆ ನಾವು ರಿಟೈರ್ಡ್ ಆದಮೇಲೆ ಕೆಲಸ ಇಲ್ಲ, ಬೀದಿ ಪಾಲಾಯ್ತೀವಿ ಅನ್ನೋ ಪ್ರಶ್ನೆನೂ ಉದ್ಭವ ಆಗೋದಿಲ್ಲ. ಮತ್ತು ಅವ್ರಿಗೊಂದು ಸೆಕ್ಯೂರಿಟಿ ಸಿಗುತ್ತೆ. ಮಾತಾಡಿದ್ದೀವಿ ನಾವು, ಆದರೂ ಕೂಡ ಅವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಪರ್ಮನೆಂಟ್ ಮಾಡಿ ಅಂತ ಅವ್ರದ್ದು ಡಿಮ್ಯಾಂಡ್. ಪರ್ಮನೆಂಟ್ ಮಾಡೋದು ಕಷ್ಟದ ಕೆಲಸ. ಕಾನೂನು ರೀತಿಯ ಪರ್ಮನೆಂಟ್ ಮಾಡಿದ್ರೆ ಭಾರಿ ಕಷ್ಟ ಕಾನೂನು.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ನಮ್ಮ ರಾಜಕೀಯ ನಾಯಕರೇ ಹಾಗೆ, ವಿಪಕ್ಷದಲ್ಲಿ ಇದ್ದಾಗ ಒಂದು ಮಾತು, ಆಡಳಿತಕ್ಕೆ ಬಂದಾಗ ಇನ್ನೊಂದು ಮಾತು. ವಿಪಕ್ಷದಲ್ಲಿ ಇದ್ದಾಗ ಒಂದು ರೀತಿಯಾದಂಥ ಭರವಸೆ, ಅದೇ ಆಡಳಿತಕ್ಕೆ ಬಂದ ಮೇಲೆ ಆ ಭರವಸೆಯನ್ನ ಈಡೇರಿಸೋದನ್ನೇ ಅವರೆಲ್ಲರೂ ಕೂಡ ಮರೆತು ಬಿಡ್ತಾರೆ. ಈ ಕಾರಣಕ್ಕಾಗಿ ಹೇಳೋದು, ನಮ್ಮ ರಾಜಕೀಯ ನಾಯಕರಿಗೆ ಎರಡೆರಡು ನಾಲಿಗೆ ಇದೆ ಅಂತ. ಕೊಟ್ಟ ಮಾತನ್ನ ಮರೆಯೋದ್ರಲ್ಲಿ ಇವರೆಲ್ಲರೂ ಕೂಡ ನಿಸ್ಸೀಮರು. ಬಂಧುಗಳೇ, ಈ ಪೀಠಿಕೆಯನ್ನ ಹಾಕೋದಕ್ಕೆ ಕಾರಣ ಆರಂಭದಲ್ಲಿ ಸಿಎಂ siddaramaiah ನವರ ಮಾತನ್ನ ಕೇಳಿಸ್ಕೊಂಡ್ರಿ. ವಿಪಕ್ಷದಲ್ಲಿ ಇದ್ದಾಗ, ಅಂದ್ರೆ ವಿಪಕ್ಷ ನಾಯಕನಾಗಿದ್ದಾಗ ಯಾವ ರೀತಿಯಾದಂಥ ಮಾತನಾಡಿದ್ರು, ಮುಖ್ಯಮಂತ್ರಿ ಆದ ನಂತರ ಯಾವ ರೀತಿಯಾದಂಥ ಮಾತನ್ನ ಹೇಳಿದ್ರು ಅಂತ. ವಿಶೇಷವಾಗಿ ಅತಿಥಿ ಉಪನ್ಯಾಸಕರಿಗೆ ಸಂಬಂಧಪಟ್ಟ ಹಾಗೆ, ಸರ್ಕಾರಿ ಪದವಿ ಕಾಲೇಜುಗಳ ಅತಿಥಿ ಉಪನ್ಯಾಸಕರು, ಗೆಸ್ಟ್ ಲೆಕ್ಚರರ್ಸ್ಗೆ ಸಂಬಂಧಪಟ್ಟ ಹಾಗೆ. ಅತಿಥಿ ಉಪನ್ಯಾಸಕರು ಇವತ್ತು ನಿನ್ನೆಯಿಂದ ಪ್ರತಿಭಟನೆ ಮಾಡ್ತಾ ಇಲ್ಲ, ನಮ್ಮ ಹುದ್ದೆಯನ್ನ ಕಾಯಂಗೊಳಿಸಬೇಕು ಅಂತ ಸಾಕಷ್ಟು ವರ್ಷಗಳಿಂದ ಅವರೆಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಿದ್ದಾರೆ. siddaramaiah ನವರು ವಿಪಕ್ಷದಲ್ಲಿದ್ದಾಗಲೂ ಕೂಡ ಅವರು ಪ್ರತಿಭಟನೆ ಮಾಡ್ತಾ ಇದ್ರು. ಇದೇ ಪ್ರತಿಭಟನೆ ವಿಚಾರವನ್ನ siddaramaiah ಸೆಷನ್ ಅಲ್ಲಿ ಪ್ರಸ್ತಾಪ ಮಾಡ್ತಾರೆ, ಸುದೀರ್ಘವಾದಂತ ಭಾಷಣವನ್ನ ಮಾಡ್ತಾರೆ. ಏನು ಅದ್ಭುತವಾದಂತ ಭಾಷಣ! ಅತಿಥಿ ಉಪನ್ಯಾಸಕರು siddaramaiah ನವರ ಮಾತಿಗೆ ಕಳೆದು ಹೋಗಿ ಬಿಟ್ಟಿದ್ರು. ಎಷ್ಟೋ ಅತಿಥಿ ಉಪನ್ಯಾಸಕರು ಅಂದ್ಕೊಂಡಿದ್ರು, ಇವರಿಗೆ ವೋಟ್ ಹಾಕಿ ನಾವೇನಾದ್ರೂ ಅಧಿಕಾರಕ್ಕೆ ತಂದ್ರೆ ನಮ್ಮ ಬೇಡಿಕೆ 100ಕ್ಕೆ 100ರಷ್ಟು ಈಡೇರುತ್ತಪ್ಪ ಅಂತ. ಅಷ್ಟರ ಮಟ್ಟಿಗೆ siddaramaiah ನವರು ಸುದೀರ್ಘವಾದಂಥ ಭಾಷಣ ಮಾಡಿದ್ರು. ಅತಿಥಿ ಉಪನ್ಯಾಸಕರನ್ನ ಕಾಯಂಗೊಳಿಸಬೇಕು, ಕಾಯಂಗೊಳಿಸೋದಕ್ಕೆ ಯಾವುದೇ ಕಾನೂನಿನ ತೊಡಕು ಇಲ್ಲ, ಯಾವ್ಯಾವ ರೀತಿಯಲ್ಲಿ ಅವ್ರನ್ನ ಕಾಯಂಗೊಳಿಸೋದಕ್ಕೆ ಅವಕಾಶ ಇದೆ, ಎಲ್ಲ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿ ಭರ್ಜರಿಯಾದಂಥ ಬಿಲ್ಡಪ್ ಅನ್ನ siddaramaiah ತೆಗೆದುಕೊಂಡಿದ್ರು. ಮುಖ್ಯಮಂತ್ರಿ ಆದ ಬಳಿಕ ಅತಿಥಿ ಉಪನ್ಯಾಸಕರು ಭರವಸೆ ಇಟ್ಕೊಂಡಿದ್ರಲ್ಲ, ಏನಾದರೂ ಆಗಬಹುದು ಅಂತ, ಆ ಭರವಸೆಯಿಂದಲೇ ಪ್ರತಿಭಟನೆಯನ್ನು ಮತ್ತೆ ಆರಂಭಿಸಿದ್ರು. ಆದರೆ ಅವರ ಪ್ರತಿಭಟನೆ ಯಾವುದೇ ಪ್ರಯೋಜನವನ್ನು ಆರಂಭದಲ್ಲಿ ಪಡೆದುಕೊಳ್ಳಿಲ್ಲ. ಅದಕ್ಕೆ ಕಾರಣ siddaramaiah ನವರು ತಮ್ಮ ಮಾತನಿಗೆ ತಪ್ಪಿ ಬಿಟ್ರು ಅಥವಾ ಮಾತಿಗೆ ಉಲ್ಟಾ ಹೊಡೆದು ಬಿಟ್ರು. ಈಗ ಪತ್ರಕರ್ತರು ಅವ್ರಿಗೆ ಪ್ರಶ್ನೆ ಮಾಡಿದ್ರು, ಸ್ವಾಮಿ ಆಗ ಭರವಸೆ ಕೊಟ್ಟಿದ್ರಲ್ಲ, ಈಗ ಭರವಸೆಯನ್ನ ಈಡೇರಿಸ್ತೀರಾ ಅಂತ. siddaramaiah ನವರು ಅದಕ್ಕೆ ಹೇಳ್ತಾರೆ, ಇಲ್ಲ ಇಲ್ಲ, ಅವರನ್ನ ಪರ್ಮನೆಂಟ್ ಮಾಡೋದಕ್ಕೆ ಆಗೋದಿಲ್ಲ, ಅದಕ್ಕೆ ಕಾನೂನ ತೊಡಕಿದೆ ಅಂತ. ಏನು ಸ್ವಾಮಿ, ನಿಮಗೆ ಎಷ್ಟು ನಾಲಿಗೆ ಇದೆ ಅಂತ ನಾವು ಪ್ರಶ್ನೆ ಮಾಡಲೇಬೇಕಾಗತ್ತೆ. ವಿಪಕ್ಷದಲ್ಲಿ ಇದ್ದಾಗ ಒಂದು ರೀತಿಯಾದಂಥ ಮಾತನಾಡ್ತೀರಿ, ಅದೇ ಆಡಳಿತಕ್ಕೆ ಬಂದಾಗ ಇನ್ನೊಂದು ರೀತಿಯಾದಂಥ ಮಾತು. ವಿಪಕ್ಷದಲ್ಲಿ ಇದ್ದಾಗ ನಿಮಗೆ ಕಾನೂನ ತೊಡಕು ಇಲ್ಲ ಅಂತ ಅನ್ಸುತ್ತೆ, ಅದೇ ಆಡಳಿತಕ್ಕೆ ಬಂದಾಗ ನಿಮ್ಗೆ ಅನ್ಸುತ್ತೆ ಹೌದು ಕಾನೂನ ತೊಡಕಿದೆ ಅಂತ. ಇದಕ್ಕೆ ಏನು ಹೇಳಬೇಕು ಹೇಳಿ? ಈಗ ಅತಿಥಿ ಉಪನ್ಯಾಸಕರ ಪ್ರತಿಭಟನೆಯ ವಿಚಾರಕ್ಕೆ ಬರೋಣ. ಮುಂದುಗಡೆ ಅತಿಥಿ ಉಪನ್ಯಾಸಕರಾದಂಥವ್ರಿಗೆ ಮಾತ್ರ ಅದರ ಕಷ್ಟ, ಆ ಸಮಸ್ಯೆ ಏನು ಅನ್ನೋದು ಬಹಳ ಚೆನ್ನಾಗಿ ಅರಿವಿರುತ್ತೆ. ಅವರೆಲ್ಲರೂ ಕೂಡ ಪೋಸ್ಟ್ ಗ್ರಾಜುಯೇಷನ್ ಮಾಡ್ಕೊಂಡಿರ್ತಾರೆ, PhDಯನ್ನು ಮುಗಿಸಿರ್ತಾರೆ, ಅದಕ್ಕೆ ಬೇಕಾದಂಥ ನೆಟ್ಟು ಸ್ಲೆಟ್ಟು ಎಲ್ಲ ಅರ್ಹತೆಯನ್ನು ಕೂಡ ಪಾಸ್ ಮಾಡಿರ್ತಾರೆ. ಆದರೆ ಅವರ ಹುದ್ದೆ ಮಾತ್ರ ಕಾಯಮಲ್ಲ. ಯಾವಾಗ ಏನು ಬೇಕಾದರೂ ಆಗಬಹುದು ಎನ್ನುವಂಥ ಪರಿಸ್ಥಿತಿ, ಯಾವಾಗ ಬೇಕಾದರೂ ಕೆಲಸ ಕಳೆದುಕೊಳ್ಳಬಹುದು ಎನ್ನುವಂಥ ಆತಂಕ. ಎಂದಿಗೂ ಕೂಡ ಅವರಿಗೆ ಸೇವಾ ಭದ್ರತೆ ಅನ್ನೋದು ಇರೋದೇ ಇಲ್ಲ. ಈ ಸರ್ಕಾರಿ ಉಪನ್ಯಾಸಕರು ಯಾವ ರೀತಿಯಾಗಿ ಕೆಲಸವನ್ನ ಮಾಡ್ತಾರೋ, ಅಂದ್ರೆ ಪರ್ಮನೆಂಟ್ ಆಗಿರುವಂಥ ಉಪನ್ಯಾಸಕರು ಅದೇ ರೀತಿಯಾಗಿ ಎಲ್ಲಾ ರೀತಿಯಾದಂಥ ಕೆಲಸವನ್ನು ಕೂಡ ಈ ಅತಿಥಿ ಉಪನ್ಯಾಸಕರು ಮಾಡ್ತಾರೆ, ಯಾವುದಕ್ಕೂ ಕೂಡ ಕಡಿಮೆ ಇಲ್ಲದ ರೀತಿಯಲ್ಲಿ. ಆದರೆ ಅವರಿಗೆ ಸಿಕ್ಕಷ್ಟು ಸಂಬಳ ಇವರಿಗೆ ಸಿಗೋದಿಲ್ಲ, ಅವರಿಗೆ ಸಿಕ್ಕಂತ ಸೇವಾ ಭದ್ರತೆ ಇವರಿಗೆ ಇರೋದಿಲ್ಲ, ಅವರಿಗೆ ಇದ್ದಂತ ಆ ನೆಮ್ಮದಿ, ಸುಖ, ಶಾಂತಿ ಯಾವುದು ಕೂಡ ಇವರಿಗೆ ಇರೋದಿಲ್ಲ. ಯಾವಾಗ ಏನು ಬೇಕಾದರೂ ಆಗಬಹುದು ಎನ್ನುವಂಥ ಆತಂಕದಲ್ಲೇ ದಿನ ಕಳೆಯುವಂತ ಪರಿಸ್ಥಿತಿ. ಅವರ ರೀತಿಯಲ್ಲೇ ಇವರು ಕೂಡ ಪಾಠ ಪ್ರವಚನವನ್ನ ಮಾಡ್ತಾರೆ. ಆದರೆ ಅವರಿಗೆ ಇರುವಂತಹ ಯಾವುದೇ ಸೌಕರ್ಯಗಳು ಕೂಡ ಅತಿಥಿ ಉಪನ್ಯಾಸಕರಿಗೆ ಇಲ್ಲ. ಬಂಧುಗಳೇ, ನಮ್ಮ ರಾಜ್ಯದಲ್ಲಿ 430 ಪದವಿ ಕಾಲೇಜುಗಳಿದ್ದಾವೆ. ಅದರಲ್ಲಿ ಹೆಚ್ಚು ಕಡಿಮೆ 14,183 ಅತಿಥಿ ಉಪನ್ಯಾಸಕರಿದ್ದಾರೆ. ಇವರೆಲ್ಲರೂ ಕೂಡ ಪ್ರತಿದಿನ ಆತಂಕದಲ್ಲೇ ಕಾಲ ಕಳೆಯುವಂತ ಪರಿಸ್ಥಿತಿ ಇದೆ. ಅದೆಷ್ಟೋ ಮಂದಿ 20 ವರ್ಷ, 30 ವರ್ಷ, 40 ವರ್ಷ ಅತಿಥಿ ಉಪನ್ಯಾಸಕರ ಕೆಲಸ ಮಾಡಿದ್ದಾರೆ. ಒಂದಷ್ಟು ಮಂದಿ ನಿವೃತ್ತರಾಗಿ ಹೋಗ್ಬಿಟ್ಟಿದ್ದಾರೆ. ಇನ್ನೊಂದಷ್ಟು ಮಂದಿ ಈ ಸಮಸ್ಯೆಯನ್ನ ತಾಳಲಾಗದೆ ತಮ್ಮ ಪ್ರಾಣವನ್ನು ತಾವೇ ಕಳ್ಕೊಂಡು ಬಿಟ್ಟಿದ್ದಾರೆ. ಈಗಾದರೂ ಸಂಬಳ ಸ್ವಲ್ಪ ಮಟ್ಟಿಗಿದೆ, ತಕ್ಕ ಮಟ್ಟಿಗೆ ಸಂಬಳವನ್ನ ಹೆಚ್ಚಿಸಿದ್ದಾರೆ. ಆದ್ರೆ ಸಂಬಳ ಪ್ರತಿ ತಿಂಗಳು ಸರಿಯಾಗಿ ಬರೋದಿಲ್ಲ ಬಿಡಿ. ಇತ್ತೀಚೆಗೇನೋ ಸ್ವಲ್ಪ ಮಟ್ಟಿಗೆ ಸರಿ ಮಾಡಿದ್ದಾರಂತೆ, ಆದ್ರೆ ಅದು ಕೂಡ ಗ್ಯಾರಂಟಿ ಇಲ್ಲ. ಈ ತಿಂಗಳು ಸಂಬಳ ಬಂದೇ ಬರುತ್ತೆ ಅಂತ ನಂಬ್ಕೊಂಡಿರೋದಕ್ಕಂತೂ ಸಾಧ್ಯ ಆಗೋದಿಲ್ಲ. ಸಂಬಳ ಆದ್ರೂ ಕೂಡ ತಕ್ಕ ಮಟ್ಟಿಗೆ ಬರ್ತಾ ಇದೆ. ಈ ಹಿಂದೆ ಅಂತೂ ಅಂತಹ ಪರಿಸ್ಥಿತಿಯೂ ಕೂಡ ಇರಲಿಲ್ಲ, ಸರಿಯಾದಂಥ ಸಂಬಳವೂ ಇರಲಿಲ್ಲ. ಒಂದ್ ರೀತಿಯಲ್ಲಿ ಅವರಿಗೆ ಬಸ್ ಓಡಾಡ್ತಾ ಇದ್ರು ನೋಡಿ, ಆ ಬಸ್ ಚಾರ್ಜ್ಗೂ ಸಾಲದಂತ ಪರಿಸ್ಥಿತಿ ಇತ್ತು. ಇತ್ತೀಚೆಗೆ ಸಂಬಳ ಆದ್ರೂ ಓಕೆ ಓಕೆ ಎನ್ನುವ ರೀತಿಯಲ್ಲಿದೆ. ಆದರೆ ಸೇವಾ ಭದ್ರತೆ ಮಾತ್ರ ಇಲ್ಲವೇ ಇಲ್ಲ. ಈ PF ಆಗಿರಬಹುದು ಅಥವಾ ಈ ಪರ್ಮನೆಂಟ್ ಆಗಿರುವಂಥ ಉಪನ್ಯಾಸಕರಿಗೆ ಏನೇನು ಸರ್ಕಾರಿ ಸವಲತ್ತುಗಳು ಸಿಗುತ್ತೆ ಅದು ಯಾವುದೂ ಕೂಡ ಇಲ್ಲ. ಈ ಕಾರಣಕ್ಕಾಗಿ ಅತಿಥಿ ಉಪನ್ಯಾಸಕರು ಬಹಳ ದಿನಗಳಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕುಟುಂಬ ನಿರ್ವಹಣೆ ನಮಗೆ ಕಷ್ಟ ಆಗ್ತಾ ಇದೆ, ನಮಗೊಂದು ಉದ್ಯೋಗ ಇದೆ ಅಂತ ನಾವು ಹೇಳಿಕೊಳ್ಳುವಂತ ಸ್ಥಿತಿಯಲ್ಲೂ ಕೂಡ ಇಲ್ಲ, ಯಾವಾಗ ಏನು ಬೇಕಾದರೂ ಆಗಬಹುದು ಎನ್ನುವಂಥ ಆತಂಕದಲ್ಲಿದ್ದೇವೆ, ದಯವಿಟ್ಟು ನಮ್ಮನ್ನ ಕಾಯಂಗೊಳಿಸಿ ಅಂತ ಹೋರಾಟ ಮಾಡ್ತಿದ್ದಾರೆ. ಇವರ ಹೋರಾಟ ಸರ್ಕಾರದ ಕಿವಿಗೆ ತಲುಪ್ತಾ ಇಲ್ಲ. ಈ ಹಿಂದೆ ಇದ್ದವರು ಹೇಳ್ತಾ ಇದ್ದಿದ್ದು ಕಾನೂನಿನ ತೊಡಕಿದೆ, ಈಗ ಇರುವಂತವ್ರು ಹೇಳ್ತಾ ಇರೋದು ಕಾನೂನಿನ ತೊಡಕಿದೆ. ಆದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಈಗಾಗಲೇ ಅತಿಥಿ ಉಪನ್ಯಾಸಕರನ್ನ ಕಾಯಂ ಉಪನ್ಯಾಸಕರನ್ನಾಗಿ, ಅಂದ್ರೆ ಅವರ ಹುದ್ದೆಯನ್ನ ಕಾಯಂಗೊಳಿಸಿಕೊಳ್ಳಲಾಗಿದೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಮಾತ್ರ ಮೀನಾ ಮೇಷವನ್ನ ಎಣಿಸ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಇದೀಗ ಅತಿಥಿ ಉಪನ್ಯಾಸಕರು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ತುಮಕೂರಿನಿಂದ ಬೆಂಗಳೂರಿನವರೆಗೆ ಪಾದಯಾತ್ರೆಯನ್ನು ಹೊರಟಿದ್ದಾರೆ. ಈ ಪಾದಯಾತ್ರೆಯಲ್ಲಿ ವಿಶೇಷ ಚೇತನ ಉಪನ್ಯಾಸಕರೊಬ್ಬರು ಭಾಗಿಯಾಗಿದ್ದಾರೆ. ಅದು ಬಹಳ ವಿಶೇಷ. ಅವರ ಪ್ರತಿಭಟನೆ ತೀವ್ರ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. ಯಾವಾಗ ಸರ್ಕಾರಕ್ಕೆ ಬಿಸಿ ಮುಟ್ತೋ ಸರ್ಕಾರ ಈಗಲಾದರೂ ಅವರ ಜೊತೆಗೆ ತಾಳ್ಮೆಯಿಂದ ಮಾತನಾಡಬಹುದಿತ್ತು, ತಾಳ್ಮೆಯಿಂದ ಪ್ರತಿಕ್ರಿಯಿಸಬಹುದಿತ್ತು. ಆದ್ರೆ ಹಾಗಾಗ್ತಾ ಇಲ್ಲ. ಅದರ ಬದಲಾಗಿ ಅವರಿಗೆ ಹೆದರಿಸುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ನೀವೇನಾದ್ರೂ ಪ್ರತಿಭಟನೆಯನ್ನ ತೀವ್ರಗೊಳಿಸಿದ್ರೆ ನಿಮ್ಮನ್ನ ಕೆಲಸದಿಂದ ಕಿತ್ತು ಹಾಕಿ ಬಿಡ್ತೀವಿ, ನಿಮ್ಮ ಜಾಗಕ್ಕೆ ಬೇರೆಯವ್ರನ್ನ ತೆಗೆದುಕೊಂಡು ಬರ್ತೀವಿ ಅಂತ. ಇದು ಒಂದು ಸರ್ಕಾರ ವರ್ತಿಸುವಂತ ರೀತಿಯ. 14,183, ಬರೀ 14,183 ಅಲ್ಲ, ಅವರ ಕುಟುಂಬ, ಒಬ್ಬರೊಬ್ಬರ ಕುಟುಂಬದ ನಾಲ್ಕು ನಾಲ್ಕು ಜನ ಇದ್ದಾರೆ ಅಂದ್ರೆ ಲೆಕ್ಕ ಹಾಕಿ 1 ಲಕ್ಷಕ್ಕೂ ಅಧಿಕ ಮಂದಿಯ ಬದುಕು ಅದು. ಆದ್ರೆ ಅವರ ಬದುಕಿನ ಮೇಲೆ ಸರ್ಕಾರ ಆಟ ಆಡೋದಕ್ಕೆ ಹೋಗುತ್ತೆ. ಇವರಿಗೆ ಆಡಿದ್ದೇ ಆಟ ಎನ್ನುವ ರೀತಿಯಲ್ಲಿ ಯಾವಾಗ ಏನು ಬೇಕಾದರೂ ಭರವಸೆಯನ್ನ ಕೊಡಬಹುದು, ಯಾವಾಗ ಬೇಕಾದರೂ ಆ ಭರವಸೆಯನ್ನ ಮರೆತು ಬಿಡಬಹುದು ಎನ್ನುವಂತ ವರ್ತನೆ ಸರ್ಕಾರದ್ದು. ಏನು ಹೇಳಬೇಕು ನನಗಂತೂ ಅರ್ಥ ಆಗ್ತಿಲ್ಲ. ದಯವಿಟ್ಟು ಸರ್ಕಾರ ಅತಿಥಿ ಉಪನ್ಯಾಸಕರ ಸಮಸ್ಯೆಯನ್ನ ಆಲಿಸಬೇಕಾಗತ್ತೆ, ಅವರಿಗೊಂದು ಪರಿಹಾರ ಒದಗಿಸಿಕೊಡುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಯಾವ್ದ್ಯಾವುದಕ್ಕೋ ಕೋಟಿ ಕೋಟಿ ಹಣವನ್ನ ಚೆಲ್ತೀರಿ, ಯಾವ್ದ್ಯಾವುದೋ ಹುದ್ದೆಯನ್ನ ಸೃಷ್ಟಿ ಮಾಡ್ತೀರಿ. ಸಚಿವ ಸ್ಥಾನ ಸಿಕ್ಕಿಲ್ಲ ಒಂದಷ್ಟು ಮಂದಿ ಅಂತ ಬೇಸರಗೊಂಡಾಗ ಅವರಿಗೆ ಮುಖ್ಯಮಂತ್ರಿಗಳ ಸಲಹೆಗಾರರು, ಒಬ್ರು ಆರ್ಥಿಕ ಸಲಹೆಗಾರರಂತೆ, ಇನ್ನೊಬ್ರು ಯಾವುದೋ ಸಲಹೆಗಾರರಂತೆ, ಅವರಿಗೆ ಸಂಪುಟ ದರ್ಜೆಯ ಸ್ಥಾನಮಾನಗಳನ್ನು ಸೃಷ್ಟಿ ಮಾಡಬೇಕಾಗತ್ತೆ ನಿಮಗೆ ಬೇಕಾದಂಥವರಿಗೆ. ಆದರೆ ಮಕ್ಕಳಿಗೆ ಪಾಠ ಪ್ರವಚನವನ್ನ ಮಾಡುವಂತಹ, ಮಕ್ಕಳ ಭವಿಷ್ಯವನ್ನ ರೂಪಿಸುವಂತ ಉಪನ್ಯಾಸಕರ ಬೇಡಿಕೆಯನ್ನ ಈಡೇರಿಸೋದಿಕ್ಕೆ ನಿಮಗೆ ಸಾಧ್ಯ ಆಗೋದಿಲ್ಲ. ಇದಕ್ಕಿಂತ ಸ್ವಾರ್ಥ ಇನ್ಯಾವುದಿರುತ್ತೆ ಹೇಳಿ? ನನಗದೇ ಆಶ್ಚರ್ಯ ಆಗೋದು. ಯಾರಿಗೂ ಸಚಿವ ಸ್ಥಾನ ಸಿಕ್ಕಿಲ್ಲ ಅಂತ ಬೇಸರ ಆದಾಗ ಯಾವುದೋ ಒಂದು ನಿಗಮ ಮಂಡಳಿ ಸೃಷ್ಟಿ ಮಾಡಿ ಆಯಿತು, ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ, ಅವನಿಗೊಂದು ಒಳ್ಳೆ ಹುದ್ದೆ, ಅವನಿಗೆ ಬೇಕಾದಂಥ ಸವಲತ್ತು, ಕಾರು ಬಾರು ಎಲ್ಲವೂ. ಇನ್ಯಾರೋ ಒಬ್ಬ ಕೋಪ ಮಾಡ್ಕೊಂಡ್ರೆ ಯಾವುದೋ ಒಂದು ವಿಶೇಷವಾದಂಥ ಹುದ್ದೆಯಂತೆ, ಸಿಎಂಗೆ ಆರ್ಥಿಕ ಸಲಹೆಗಾರರಂತೆ, ಅಷ್ಟು ಬಾರಿ ಬಜೆಟ್ ಮಂಡಿಸಿರುವಂಥ ಸಿಎಂಗೊಬ್ರು ಆರ್ಥಿಕ ಸಲಹೆಗಾರರು ಬೇಕಂತೆ, ಇನ್ನೊಂದು ಯಾವುದೋ ಸಲಹೆಗಾರರಂತೆ ವಿಶೇಷವಾದಂಥ ಹುದ್ದೆಯನ್ನು ಸೃಷ್ಟಿ ಮಾಡಿ ಅವರಿಗೆ ಕಾರು, ಅವರಿಗೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡ್ತೀರಿ. ಆದ್ರೆ ಉಪನ್ಯಾಸಕರ ಗೋಳನ್ನು ಕೇಳೋದಕ್ಕೆ ನೀವ್ಯಾರೂ ಕೂಡ ರೆಡಿ ಇಲ್ಲ. ನಾಚಿಕೆ ಆಗಬೇಕು ನಿಮ್ಮೆಲ್ಲರಿಗೂ ಕೂಡ. ಅತಿಥಿ ಉಪನ್ಯಾಸಕರೇ, ಈಗಲೂ ಕೂಡ ನಿಮ್ಮನ್ನು ಕಾಯಂಗೊಳಿಸಿಲ್ಲ, ನಿಮ್ಮ ಬೇಡಿಕೆಯನ್ನು ಸರ್ಕಾರ ಕೇಳಿಸ್ಕೊಳ್ತಿಲ್ಲ ಅಂದ್ರೆ ನೀವು ಸರಿಯಾದ ರೀತಿಯಲ್ಲಿ ಪಾಠ ಕಲಿಸಿ. ನಮ್ಮ ಸಂಖ್ಯೆ ಸಣ್ಣದಿದೆ ಅಂತ ಯೋಚನೆ ಮಾಡಬೇಡಿ. ನಿಮ್ಮ ಪ್ರತಿ ಕುಟುಂಬದಲ್ಲಿ ನಾಲ್ಕು ನಾಲ್ಕು ಜನ, ಐದು ಜನ ಅಂತಾದ್ರೆ ನಿಮ್ಮ ಸ್ಟ್ರೆಂತ್ ಎಷ್ಟಿದೆ ಅಂತ ಲೆಕ್ಕ ಹಾಕಿ ಮೊದಲು ನೀವು ಒಗ್ಗಟ್ಟಾಗಬೇಕು ಅಷ್ಟೇ. ಒಂದಷ್ಟು ಮಂದಿ ಸರ್ಕಾರಕ್ಕೆ ಹೆದರಿ ಈಗಾಗಲೇ ಪಾಠ ಮಾಡ್ತಾ ಇದ್ದಾರೆ. ಏನ್ ಮಾಡೋದು, ಅನಿವಾರ್ಯ ಪರಿಸ್ಥಿತಿ ಒಬ್ರೊಬ್ರಿಗೆ. ಅದನ್ನು ಕಳ್ಕೊಂಡ್ಬಿಟ್ರೆ, ಆ ಕೆಲಸವನ್ನು ಕಳ್ಕೊಂಡ್ಬಿಟ್ರೆ ನಮ್ಮ ಬದುಕೇನು ಅಂತ ಯೋಚನೆ ಮಾಡ್ತಾರೆ. ಎಲ್ಲರೂ ಒಗ್ಗಟ್ಟಾದ್ರೆ ಸರ್ಕಾರವನ್ನೇ ಅಲುಗಾಡಿಸಬಹುದು. ನೀವು ಯೋಚನೆ ಮಾಡಿ. ಧನ್ಯವಾದ ಇಲ್ಲಿವರೆಗೆ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ. ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.